ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಿಂದಿನ ಬ್ಲಾಗಲ್ಲಿ ಒಳ್ಳೆ ರೆಸ್ಪಾನ್ಸ್ ಬರಲ್ವೇನೋ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಬಂತು. ಯಾಕಂತಂದರೆ ತುಂಬ ದಿನ ವೀಡಿಯೋ ಹಾಕ್ತಲೇ ಹೋದರೆ ಸಬ್ಸ್ಕ್ರೈಬರ್ಸು, ವೀವರ್ಸ್ ಎಲ್ಲ ಬೇರೆ ವೀಡಿಯೋಗೆ ಎಡಿಟ್ ಆಗಿಬಿಡ್ತಾರೆ. ಹಾಗಾಗಿ ನಾನು ಹಂಗೆ ಅಂದ್ಕೊಂಡೆ, ಬಿಡು ಏನೋ ಒಂದು 2 ಅವರ್ ಆದ್ರೂ 1,000ನೂ ಕೂಡ ಓಡಿಲ್ಲ ವೀಡಿಯೋ, ಮೋಸ್ಟ್ಲಿ ಎಲ್ಲ ಇದಾಗ್ಬಿಟ್ಟಿದ್ದಾರೆ, ನೋಡೋಣ ಇಂಪ್ರೂವ್ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ನಾನು ಅಂದ್ಕೊಂಡಿರೋದ್ಕಿಂತನೂ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಹಾಗಾಗಿ ಒಂದು ಒಳ್ಳೆ ಕಮೆಂಟು ಕೂಡ ಬಂತು. ನಾನು ಅದಕ್ಕೆ ಇನ್ಸ್ಪಿರೇಷನ್ ಆಗೋದೆ. ಇನ್ಮೇಲೆ ಯಾವುದೇ ರೀತಿ ತೊಂದರೆ ಬಂದ್ರೂ ನಾನು ವೀಡಿಯೋ ಹಾಕ್ತಲೇ ಬಿಡಲ್ಲ, ಹಾಕೇ ಹಾಕ್ತೀನಿ. ಅಂದರೆ ಇವತ್ತಿನ ವ್ಲಾಗ್ ಏನಂತ ಅಂದರೆ ಇಂಡಿಪೆಂಡೆನ್ಸ್ ಡೇ ವ್ಲಾಗು, ಅದ್ರ ಹಿಂದಿನ ವ್ಲಾಗು ಅವೆಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೇನೆ ಸ್ವಲ್ಪ ಹುಷಾರಾದ್ಮೇಲೆ ನಾನು ಸ್ವಲ್ಪ ಹಾಸ್ಪಿಟಲಿಗೆ ದೊಡ್ಡವನ್ನ ತೋರ್ಸೋಕ್ಕೆ ಅಂತ ಹೋಗಿದ್ದೆ. ಅಂದರೆ ಅದ್ರ ಜೊತೆಗೆ ಬ್ಯಾಂಕಲ್ಲಿ ಕೆಲಸನೂ ಕೂಡ ಇತ್ತು. ಅದ್ರ ಮುಗಿಸ್ಕೊಂಡ್ಬಿಟ್ಟು ಹಾಸ್ಪಿಟಲಿಗೆ ತೋರಿಸ್ಕೊಂಬರೋಣ ಅಂತಲೂ ಕೂಡ ಹೋಗಿದ್ದೆ. ಹಾಂ, ಅದನ್ನು ಕೂಡ ನಾನು ನಿಮಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬ ದಿನ ಆದಮೇಲೆ ನಾನು ಶಾವಿಗೆ ಉಪ್ಪಿಟ್ಟನ್ನ ನನಗೆ ಮಾಡೋದೇ ಗೊತ್ತಿರಲಿಲ್ಲ, ನಾನು ಮಾಡೇ ಇಲ್ಲ, ಇದನ್ನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಒಬ್ಬೊಬ್ರ ಹತ್ರ ಒಂದೊಂದು ಕಲಿಯೋದು ತುಂಬಾ ಇರುತ್ತೆ. ನಾನು ಒಬ್ಬೊಬ್ಬರು ಮನೆಗೆಲ್ಲ ಹೋದಾಗ ಅವ್ರು ಬೇರೆ ಥರ ವೆರೈಟಿ ಅಡುಗೆ ತಿಂಡಿಗಳನ್ನ ಮಾಡ್ತಾಯಿರ್ತಾರೆ. ಅವ್ರ ರೋಟಿನೇ ಬೇರೆ ಇರುತ್ತೆ, ನಮ್ಮ ರೋಟಿನೇ ಬೇರೆ ಇರುತ್ತೆ. ಒಬ್ರೊಬ್ರು ಲೈಫಲ್ಲಿ ಒಂದೊಂದು ಥರ ಬದಲಾವಣೆ, ಚೇಂಜಸ್ ಅನ್ನೋದಿರುತ್ತೆ. ನಾವು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾಹಿತಿನ ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ತುಂಬಾ ಒಂದು ಎಲ್ಪ್ಫುಲ್ಲು, ನಮ್ಮ ಜೀವನನೂ ಕೂಡ ಒಂದು ಬದಲಾವಣೆ ಒಂದು ಒಳ್ಳೆ ಹಂತಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಹೀಗೇ ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ಮಗನಿಗೆ ಕೊಟ್ಟು ಕಳಿಸಿದ್ಲು ಸ್ಕೂಲಲ್ಲಿ, ತುಂಬ ಚೆನ್ನಾಗಿತ್ತು. ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ರೆಸಿಪಿ ಚಾನಲ್ಗಳೆಲ್ಲ ನೋಡಿಬಿಟ್ಟು ಅವ್ರು ಹೆಂಗೆ ಮಾಡ್ತಾರೆ ಅದರಲ್ಲಿ ಒಂದು 50% ಚೇಂಜ್ ಮಾಡಿ ನಾನು ಮಾಡ್ಕೊಂಡಿದ್ದೀನಿ. ಇದು ಮಾತ್ರ ಶಾವಿಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಯಾವ ರೀತಿ ಬಂತು, ಹಾಗೆಯೇ ವ್ಲಾಗಲ್ಲಿ ಇನ್ನೂ ಏನೇನಿದೆ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನಾನು ಸ್ವಲ್ಪ ಮೆಲ್ಲಗೆ ಮಾತಾಡ್ತಾ ಇದ್ದೀನಿ, ಯಾಕಂತಂದರೆ ಮಕ್ಕಳೆಲ್ಲ ಮಲ್ಕೊಂಬಿಟ್ಟಿದ್ದಾರೆ. ಸ್ವಲ್ಪ ವಾಯ್ಸ್ ಜೋರಾಯಿತು ಅಂತಂದರೆ ಚಿಕ್ಕವನು ಎದ್ಬಿಡ್ತಾನೆ. ಹಾಗಾಗಿ ಇನ್ನೊಂದು ಫ್ಯಾನ್ ಕೂಡ ಜೋರಾಗಿ ಹಾಕಿದ್ದೀನಿ, ಅದಕ್ಕೆ ಮಕ್ಕಳಿಗೆ ಏನೋ ಅಷ್ಟು ವಾಯ್ಸ್ ಗೊತ್ತಾಗ್ತಾಯಿಲ್ಲ. ಆ ಕಡೆ ಈ ಕಡೆ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಅಂತ ವಾಯ್ಸ್ ಕೂಡ ಹೋಗ್ಬಿಟ್ರೆ ಬೇಗನೆ ಎದ್ಬಿಡ್ತಾರೆ, ಕೆಲಸಗಳಾಗೋದಿಲ್ಲ, ಡಿಸ್ಟರ್ಬ್ ಮಾಡ್ತಾ ಕೂತ್ಕೊತಾರೆ. ಅದಕ್ಕೋಸ್ಕರ ಮೆಲ್ಲಗೆ ಮಾತಾಡ್ತಾಯಿದ್ದೀನಿ. ಯಾರಿಗಾದ್ರೂ ಸ್ವಲ್ಪ ವಾಯ್ಸ್ ಬರ್ತಾ ಇಲ್ಲ ಅಂದರೆ ಪೂರ್ತಿ ವಾಲ್ಯೂಮ್ನ ಕೊಟ್ಕೊಂಡು ಕೇಳಿ, ಆಯಿತಾ? ಹಾಗೆಯೇ ಇದನ್ನು ಶಾವಿಗೆನ ಪ್ಯಾಕೆಟ್ ತೊಗೊಂಬಂದಿದ್ದೆ, ಏನಾದರೂ ಪಾಯಸಕ್ಕೂ ಆಗುತ್ತೆ ತಿಂಡಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಪಾಕೆಟ್ ತೊಗೊಂಬಂದಿದ್ನಲ್ವ. ಇವಾಗ ನಾನು ಅದನ್ನು ಒಂದ್ಸಲ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರಿಗೂ ಒಂದು 10 to 20% ಬೆಂದಿದೆ ಅಂತ ಅಂದರೆ ನೀರು ಕಾದಿದೆ ಅಂದಾಗ ನಾವು ಶಾವಿಗೆನ ಹಾಕ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ನ ಹಾಕೊಂಬಿಟ್ಟು ಒಂದು ಸ್ಪೂನಷ್ಟು ಹಾಕೊಂಬಿಟ್ರೆ ಅಂದರೆ ಒಂದಕ್ಕೊಂದು ಶಾವಿಗೆ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಶಾವಿಗೆ ಉಪ್ಪಿಟ್ಟು ಉಡಿ ಉಡಿಯಾಗಿ ಬರುತ್ತೆ. ನಾವು ಉಪ್ಪಿಟ್ಟು ಯಾವ ರೀತಿ ಮಾಡ್ತೀವಿ ಸೇಮ್ ಅದೇ ರೀತಿಯಲ್ಲಿ ಬರುತ್ತೆ. ಇವಾಗ ಒಂದೆರಡು ನಿಮಿಷ ಅಷ್ಟೇ, 2 ನಿಮಿಷ ಬೇಯಿಸ್ಕೊಂಬಿಟ್ಟು ಬಸ್ಕೊಂಬಿಟ್ಟು ಆಮೇಲೆ ಅದನ್ನು ಸಪ್ರೇಟ್ ಆರಬೇಕು. ಈಗ ನಾವು ಚಿತ್ರಾನ್ನಕ್ಕೆ ರೈಸ್ ಕಲಿಸ್ಬೇಕಾದ್ರೆ ಬಿಸಿ ಬಿಸಿದೇ ಹಾಕಿದ್ರೆ ಮುದ್ದೆ ಮುದ್ದೆ ಆದಂಗೆ ಆಗುತ್ತೆ ನೋಡಿ. ಆ ರೀತಿ ಆಗಬಾರ್ದು ಅಂದರೆ ತಣ್ಣಗಿರೋ ರೈಸ್ನ ಒಗ್ಗರಣೆಗೆ ಹಾಕಿದ್ರೆ ಆವಾಗ ಉಡಿ ಉಡಿಯಾಗಿ ಚಿತ್ರಾನ್ನ ರೆಡಿ ಆಗುತ್ತಲ್ಲ. ಇದು ಕೂಡ ಸೇಮ್ ಟು ಸೇಮ್ ಶಾವಿಗೆ ಅದೆಲ್ಲನೂ ಕೂಡ ಉಡಿ ಉಡಿಯಾಗಿ ತಣ್ಣಗಾದಮೇಲೆ ಆಗುತ್ತೆ ಉಡಿ ಉಡಿಯಾಗಿ. ಆವಾಗ ನಾವು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡ್ರೆ ಅಲ್ಲಿಗೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಹಾಗಾಗಿ ತಣ್ಣಗಾಗೋಕ್ಕೆ ಒಂದು ಪ್ಲೇಟಿಗೆ ಹಾಕಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಬಿಟ್ಟು ಸಾಸಿವೆ ಮತ್ತು ಕಡಲೆಬೇಳೆ, ಕಡಲೆ ಇಷ್ಟನ್ನು, ಸಾರಿ ಕಡಲೆಬೇಳೆ ಉದ್ದಿನಬೇಳೆ ಇವನ್ನ ಹಾಕ್ಕೊಂಡಿದ್ದೀನಿ, ಕಡಲೆ ಹಾಕ್ಕೊಂಡಿಲ್ಲ. ಹಾಗೆ ಇವಾಗ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಲಿ. ಇದನ್ನು ನಾವು ಎಣ್ಣೆ ಬೇಡ ಅಂತಂದರೆ ತುಪ್ಪನೂ ಕೂಡ ಹಾಕ್ಕೊಬೋದು. ಆದರೆ ಶಾವಿಗೆ ಉಪ್ಪಿಟ್ಟಿಗೆ ಅಷ್ಟು ತುಪ್ಪ ನನಗೆ ಅಷ್ಟು ಇಷ್ಟ ಆಗಲ್ಲ. ಕೆಲವರೆಲ್ಲ ರೆಸಿಪಿ ಚಾನಲ್ಗಳಲ್ಲಿ ಅಂದರೆ ಕುಕ್ಕಿಂಗ್ ಚಾನಲ್ಗಳಲ್ಲಿ ಮಾಡ್ತಾ ಇರ್ಬೇಕಾದ್ರೆ ತುಪ್ಪನೂ ಕೂಡ ಆ್ಯಡ್ ಮಾಡಿರ್ತಾರೆ. ಅಷ್ಟೇ ನನಗೆ ಇಷ್ಟ ಅನಿಸಲ್ಲ. ಇವಾಗ ತಿಂಡಿಗೆಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ಅದೇ ಟೇಸ್ಟು ಅಂತ. ಇವಾಗ ನಾನು ಸ್ವಲ್ಪ ಸಾಸಿವೆನೂ ಕೂಡ ಕಡಲೆಬೇಳೆ ಉದ್ದಿನಬೇಳೆನ ನೀಟಾಗಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಡಲೆ ಬೀಜನೂ ಕೂಡ ಹಾಕೋಬೋದು. ನಾನಿಲ್ಲಿ ಕಡಲೆ ಬೀಜ ಹಾಕ್ಕೊಂಡಿಲ್ಲ. ಕಡಲೆ ಬೀಜ ಸ್ವಲ್ಪ ರೂಮ್ ಒಳಗಡೆ ಎಲ್ಲ ಐಟಮ್ಗಳೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಬಾಕ್ಸಲ್ಲೆಲ್ಲನೂ ಕೂಡ ಖಾಲಿಯಾಗಿತ್ತು. ಅದೇ ಡಿ ಮಾರ್ಟಲ್ಲಿ ತೊಗೊಂಡ್ಬಂದಿದ್ವಲ್ಲ ಅದೇನೇ ಬಾಕ್ಸಲ್ಲೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ನೇನು ಮಕ್ಕಳು ಮಲ್ಕೊಂಡಿದ್ರಲ್ವ, ಆವಾಗ ಹೋಗಿ ಏನು ಡಿಸ್ಟರ್ಬ್ ಮಾಡಿಕೊಂಡು ತಿಂಡಿ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ, ಮಕ್ಳು ಎದ್ಬಿಟ್ರೆ ಮಕ್ಳು ಎತ್ಕೊಂಡು ವೀಡಿಯೋ ಶೂಟ್ ಮಾಡಿಕೊಂಡು ತಿಂಡಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದೊಂದು ಕಡಲೆ ಬೀಜನ ಸ್ಕಿಪ್ ಮಾಡಿ ಮಿಕ್ಕಿದೆಲ್ಲ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಖಾಲಿಯಾಗಿತ್ತು ಮನೆಯಲ್ಲಿ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಉದ್ದುದ್ದಾಗಿ ಉಡುಡಿಯಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ದಪ್ಪದು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಹಾಗೆಯೇ ಕರಿಬೇವು ಹಾಕ್ಕೊಂಡಿದ್ದೀನಿ. ಈ ಕರಿಬೇವು ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟೆಲ್ಲ ನಾನು ಒಣಗಿಸ್ಬಿಟ್ಟು ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಅಥವಾ ಒಂದು ಕವರ್ಗೆ ಹಾಕಿ ಇಟ್ಕೊತಾ ಇದ್ದೆ ಫ್ರಿಜ್ ಇಲ್ದಲೇ ಇದ್ದಾಗ. ಹಾಲು ಕಿಚನ್ ಮನೇಲೆಲ್ಲನೂ ಹಾಗೆ ಮಾಡ್ತಾಯಿದ್ದೆ. ಈ ಮನೆಗೆ ಬಂದಮೇಲೂ ಹಾಗೆ ಮಾಡ್ತಾಯಿದ್ದೆ. ಇವಾಗ ಬಿಡಿಸ್ಬಿಟ್ಟು ಅಥವಾ ಹಾಗೆ ಕಡ್ಡಿ ಕಡ್ಡಿ ಇರೋ ಥರನೇ ಫ್ರಿಜ್ ಒಳಗಡೆ ಇಟ್ಬಿಟ್ರೆ ಸ್ವಲ್ಪ ಹಸಿ ಹಸಿ ಇರುತ್ತೆ, ತೀರಾ ಏನು ಒಣಗೋಗಿರೋ ಥರ ಇರೋದಿಲ್ಲ, ಹಸಿ ಹಸಿ ಇರುತ್ತೆ. ವಾರಕ್ಕೊಂದ್ಸತಿ ಕರಿಬೇವು ಸೊಪ್ಪು ಒಂದು 5 ರೂಪಾಯಿಂದ 10 ರೂಪಾಯಿಂದ ತಂದರೆ ಸಾಕಾಗುತ್ತೆ.
ಹಾಗೆಯೇ ಇವಾಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವ, ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಪುಡಿ ಉಪ್ಪನ್ನು. ಹಾಗೆಯೇ ಅರಿಶಿನ ಕೂಡ ಹಾಕ್ಕೊಳ್ತೀನಿ. ಇವು ಮಾಮೂಲಿ ಕೆಲವರೆಲ್ಲ ಅರಿಶಿನ ಹಾಕ್ತಾರೆ, ಕೆಲವ್ರು ಸ್ಕಿಪ್ ಮಾಡ್ತಾರೆ. ಹಾಕೋರು ಹಾಕೋಬೋದು, ನಾನು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಕಲರ್ ಬರಲಿ ಅನ್ನೋ ಕಾರಣಕ್ಕೆ. ಹಾಗೆಯೇ ಟೊಮೊಟೊನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಆಮೇಲೆ ನಾನು ಟೊಮೊಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಹುಳಿ ಬಿಡೋರು ಹುಣಸೆ ಹುಳಿ ಬಿಡೋರು ಬಿಡ್ತಾರೆ, ಆಮೇಲೆ ನಿಂಬೆಹಣ್ಣು ಹಾಕೋರು ಹಾಕ್ತಾರೆ. ಟೊಮೆಟೊ ಹಣ್ಣು ಸ್ಕಿಪ್ ಮಾಡಿ ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಟೊಮ್ಯಾಟೊನೂ ಹಾಕ್ತಾಯಿದ್ದೀನಿ. ಇನ್ನು ಕೆಲವೊಬ್ಬೊಬ್ಬರು ಕಮೆಂಟ್ ಮಾಡ್ತಾ ಇರ್ತಾರೆ, ನೀವು ಅಪ್ರೂಪಕ್ಕೆ ಕಮೆಂಟ್ ಮಾಡಿದ್ರೆ, ಅಂದರೆ ಸಾರಿ, ಅಪ್ರೂಪಕ್ಕೆ ವೀಡಿಯೋನ ಹಾಕಿದ್ರೆ ನಿಮ್ಮ ರೀಚ್ ಆಗೋದು, ನೀವು ಗೋಲ್ ಯಾವಾಗ ಮುಟ್ಟೋದು, ಅಂದರೆ ಸಕ್ಸಸ್ ಯಾವಾಗ ಕಾಣೋದು ಅಂತ ಅಂದ್ಬಿಟ್ಟು. ಅವ್ರು ಹೇಳೋದು ಸತ್ಯನೇ. ಅಂದರೆ ಯಾವಾಗ್ಲೂ ಒಂದು ತಿಂಗಳಲ್ಲಿ 30 ದಿನ, 31 ದಿನ ಅಂತ ಅಂದರೆ ಅಟ್ಲೀಸ್ಟು ನಾವು ಅಷ್ಟು ದಿನಕ್ಕೆ ಒಂದೊಂದು ವೀಡಿಯೋನೂ ಹಾಕಿಲ್ಲ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಟ್ಲೀಸ್ಟು ನಾನು ಮುಂಚೆ ಅವಾಗ ಮಾಡ್ತಾಯಿದ್ದೆ, ಕೆಲವರೆಲ್ಲ ಹೇಳ್ತಾಯಿದ್ರಿ ಅವಾಗೆಲ್ಲ ಮುಂಚೆ ಒಂದು ದಿನಕ್ಕೆ 2ರಿಂದ 3 ವೀಡಿಯೋ ಹಾಕ್ತಾಯಿದ್ರಿ, ತುಂಬ ಚೆನ್ನಾಗಿ ರೀಚ್ ಆಗ್ತಾಯಿತ್ತು, ಬೇಗನೆ ಅಮೌಂಟು ಕೂಡ ನಿಮಗೆ ಬಂತು ಅಂತ. ಹೌದು, ಅವಾಗೆಲ್ಲನೂ ಕೂಡ ಅವನು ಒಬ್ಬನೇ ಇದ್ದ ನೋಡಿ ದೊಡ್ಡವನು, ಹಾಗಾಗಿ ನನಗೆ ರಿಸ್ಕ್ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗ ಹೆಂಗೆ ಅಂತ ಅಂದರೆ ಇಬ್ಬರೂ ಮೇಂಟೈನ್ ಮಾಡಬೇಕು ಅಂತ ಅಂದರೆ ನನಗೂ ಕೂಡ ರಿಸ್ಕ್ ಅಂತ ಅನಿಸುತ್ತೆ. ಇವಾಗ ರಿಸ್ಕ್ ಅಂತ ಕೂತ್ಕೊಂಡ್ರೆ, ಕಷ್ಟ ಅಂತ ಕೂತ್ಕೊಂಡ್ರೆ ನಾವು ರೀಚ್ ಆಗೋದು ಕಷ್ಟ ಅನಿಸುತ್ತೆ. ಕಷ್ಟ ಅನಿಸೋದೇನು ಕಷ್ಟನೇ ಆಗುತ್ತೆ. ಆದಷ್ಟು ಬೇಗ ನಾನು ಬೇಗ ಬೇಗ ವೀಡಿಯೋಸ್ಗಳನ್ನ ನಾನು ಶೇರ್ ಮಾಡ್ತೀನಿ. ಈ ತಿಂಗಳಲ್ಲಿ ಇನ್ನು ಒಂದು ವಾರ ಇದೆ ಅಷ್ಟೇ, 31 ಲಾಸ್ಟು, 31ನೇ ತಾರೀಕುವರೆಗೂ ಟೈಮ್ ಇದೆ. ನಾನು ಅಷ್ಟರಲ್ಲಿ ಎಷ್ಟು ವೀಡಿಯೋಸ್ನ ರೀಚ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಹಾಕ್ತಾ ಇರ್ತೀನಿ. ವ್ಯೂಸ್ ಎಷ್ಟು ಬರುತ್ತೆ ಏನು ಅಂತ ನಾನು ಮಾತ್ರ ನೋಡೋದಕ್ಕೆ ಹೋಗೋದಿಲ್ಲ. ನೀವು ಹೆಂಗಿದ್ರೂ ವ್ಯೂಸ್ ಕೊಟ್ಟೇ ಕೊಡ್ತೀರಾ, ಸಬ್ಸ್ಕ್ರೈಬರ್ಸ್ನು ಕೂಡ ಅಷ್ಟೇ ಚೆನ್ನಾಗಿ ರೀಚ್ ಮಾಡಿಸ್ತೀರ, ನನಗೆ ಆ ಭರವಸೆ ಇದೆ. ಯಾಕಂತ ಅಂದರೆ ಎಷ್ಟೋ ಜನಕ್ಕೆ ವೀಡಿಯೋಗೆ ವ್ಯೂಸೇ ಬರಲ್ಲ. ಅವ್ರು ಮಾರ್ನಿಂಗ್ ರೋಟೀನ್ನೇ ಶೇರ್ ಮಾಡಲಿ ಅಥವಾ ಫುಲ್ ಡೇ ರೋಟೀನ್ನೇ ಶೇರ್ ಮಾಡಲಿ, ಬಟ್ ಅವ್ರಿಗೆ ಅದೃಷ್ಟನೋ ಅಥವಾ ದುರದೃಷ್ಟನೋ ಗೊತ್ತಿಲ್ಲ, ವ್ಯೂಸೇ ಬರಲ್ಲ. ಅಷ್ಟು ಚೆನ್ನಾಗಿ ಮಾಡ್ತಾ ಇರ್ತಾರೆ. ನಮ್ಮ ವೀಡಿಯೋಸ್ಗೆ ಹೋಲಿಸ್ಕೊಂಡೆ ಅವ್ರಿಗಿನ್ನೂ ಕೂಡ ಕಂಟೆಂಟ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಕೊಡ್ಬೋದು, ಎಲ್ಲನೂ ಕೂಡ ಕ್ಲಾರಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಅದು ಏನಕ್ಕೋ ಗೊತ್ತಾಗ್ತಿಲ್ಲ, ಅವ್ರಿಗೆ ವೀಡಿಯೋಸ್ ಅಂದರೆ ವ್ಯೂಸು ಅಪ್ ಆಗಲ್ಲ, ಎಲ್ಲ ಡೌನೇ ತೋರಿಸುತ್ತೆ. ಕೆಲವೊಬ್ಬರಿಗೆ 10 ವ್ಯೂಸ್ ಬರೋದು, 11 ವ್ಯೂಸ್ ಬರೋದು, ಇನ್ನು ಕೆಲವ್ರಿಗೆ 50 ವ್ಯೂಸ್ ಬರೋದು, ಈ ರೀತಿ ಬರ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅನ್ನೋದು ಮಾತ್ರ ಗೊತ್ತಿಲ್ಲ. ಇರೋರಿಗೆ ಮಾತ್ರ, ಅಂದರೆ ನನ್ನದು ಅದೃಷ್ಟನೋ ಆ ದೇವ್ರದ್ದು ದಯೆನೋ ಗೊತ್ತಿಲ್ಲ ನನಗೆ, ಚೆನ್ನಾಗಿ ಬರ್ತಾಯಿದೆ. ಬಟ್ ನಾನೇ ನೆಗ್ಲೆಕ್ಟ್ ಮಾಡ್ತಾ ಇರೋದು. ಅದಂತೂ ನನಗೆ ನಂದು ತಪ್ಪು ಏನಿದೆ ಅನ್ನೋದು ನನಗೆ ಅರಿವಾಗ್ತಾ ಇದೆ. ಅದಕ್ಕೆ ನಾನು ಏನು ಪರಿಹಾರ, ಅದಕ್ಕೆ ಆದಷ್ಟು ಬೇಗ ವೀಡಿಯೋಸ್ ಹಾಕಬೇಕೋ ಬೇಡವೋ, ನಿಮ್ಮ ನಂಬಿಕೆನ ನಾನು ಗಳಿಸ್ಕೋಬೇಕೋ ಇಲ್ವೋ ಅನ್ನೋದು ನನಗೆ ಬಿಟ್ಟಿರೋದು. ಇನ್ನು ಮುಂದೆ ನಾನು ಹಾಗೆ ಮಾಡಬಾರ್ದು, ಬರೀ ಕಾರಣನೇ ಹೇಳ್ಕೊಂಡು ಹೋಗ್ಬಾರ್ದು. ನಾನು ಜನಗಳ ಮನಸ್ಸನ್ನು ಗೆಲ್ಲಬೇಕು ಅಂತ ಅಂದರೆ ನಾನು ಆದಷ್ಟು ನನ್ನ ಶ್ರಮದಿಂದ ನಿಮ್ಮ ಮನಸ್ಸನ್ನು ಗೆಲ್ಲುವಂತಹ ನನ್ನಲ್ಲಿ ಒಂದು ಛಲ ಹುಟ್ಟಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಇದನ್ನು ಹೇಳ್ತಾ ನಾನು ಶಾವಿಗೆ ಬಾತನ್ನು ಕೂಡ ರೆಡಿ ಮಾಡಿದ್ದೀನಿ. ಕೆಲವರು ಶಾವಿಗೆ ಉಪ್ಪಿಟ್ಟು ಅಂತಾರೆ, ಶಾವಿಗೆ ಬಾತ್ ಅಂತಾರೆ, ಆಮೇಲೆ ಇನ್ನೂ ಏನೇನೋ ಹೇಳ್ತಾರೆ. ನಮ್ಮನೆ ಶಾವಿಗೆ ಉಪ್ಪಿಟ್ಟು ಅಂತ ಹೇಳ್ತೀವಿ. ನೋಡಿ, ಈ ರೀತಿ ರೆಡಿಯಾಗಿದೆ. ನಾನು ತುಂಬ ಚೆನ್ನಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೂ ಕೂಡ ಚೆನ್ನಾಗಿ ಬಂದಿದೆ. 100ಗೆ ಒಂದು 90% ಕೊಡ್ಬೋದು ನನ್ನ ಪ್ರಕಾರ. ಚೆನ್ನಾಗಿ ಬಂದಿದೆ. ಈ ಥರ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆಲ್ಲನೂ ಲಂಚಿಗೆಲ್ಲನೂ ಕೂಡ ಹಾಕಿ ಕಳಿಸಿದ್ರೆ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ನನ್ನ ದೊಡ್ಡ ಮಗ ಈ ರೀತಿ ಚಿತ್ರಾನ್ನ, ಪುಳಿಯೋಗರೆ, ಹಾಗೆಯೇ ಉಪ್ಪಿಟ್ಟು, ಈ ರೀತಿ ಶಾವಿಗೆ ಉಪ್ಪಿಟ್ಟು ಎಲ್ಲನೂ ತುಂಬಾ ಇಷ್ಟಪಡ್ತಾನೆ. ಅದು ಉಡುಡಿಯಾಗಿರಬೇಕು. ಚಿತ್ರಾನ್ನದಲ್ಲೂ ಕೂಡ ಅವನು ಸೊಸೈಟಿ ಅಕ್ಕಿ ತಿನ್ನಲ್ಲ, ಸೋನಾ ಮಸೂರಿನೇ ಆಗಿರಬೇಕು. ಹಂಗಾದ್ರೆ ಮಾತ್ರ ರೈಸ್ ಊಟ ಮಾಡ್ತಾನೆ. ಇಲ್ಲ ಅಂತಂದರೆ ಸೊಸೈಟಿ ಅಕ್ಕಿ ಆದರೆ ಅವನು ಮುಟ್ಟು ಸಹ ನೋಡಲ್ಲ. ಈ ರೀತಿ ಇದು ಕೂಡ ತುಂಬಾ ಇಷ್ಟಪಟ್ಟು ತಿಂದ. ಸುಳ್ಳು ಹೇಳೋದಲ್ಲ, ಖಾಲಿನೇ ಆಗೋಯ್ತು ಕೊನೆ ಟೈಮಲ್ಲಿ. ಅಮ್ಮ ಇನ್ನೂ ಇನ್ನೂ ಬೇಕು ಅಂತ ಹೇಳ್ತಾ ಇದ್ದ. ನನಗೆ ಒಂಥರ ಆಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು ಅದು. ನನಗೆ ಇಷ್ಟ ಆಯಿತು. ಬೇಕಾದರೆ ತೆಂಗಿನ ತುರಿ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು ಇದಕ್ಕೆ. ನಾನು ಯಾವುದೇ ಥರ ತೆಂಗಿನ ತುರಿ ಹಾಕ್ತಾಯಿಲ್ಲ, ಕೊಬ್ಬರಿ ತುರಿ, ತೆಂಗಿನ ತುರಿ ಯಾವುದನ್ನು ಕೂಡ ಹಾಕ್ತಾ ಇರಲಿಲ್ಲ. ಹಾಗೆಯೇ ಚಿತ್ರಾನ್ನಕ್ಕೂ ಕೂಡ ನಾನು ಯಾವ ತೆಂಗಿನ ತುರಿನೂ ಹಾಕೋದಿಲ್ಲ. ತೀರಾ ಜಾಸ್ತಿ ಗೊಜ್ಜು ಮಾಡಿ ಇಟ್ಕೋಬೇಕು ಅಂತ ಅಂದರೆ ಹಾಕ್ಕೊಳ್ತೀನಿ. ಪುಳಿಯೋಗರೆಗೆ ಮಾತ್ರ ಸ್ವಲ್ಪ ಕೊಬ್ಬರಿ ತುರಿನ ಹಾಕಬೇಕಲ್ವ, ಹಾಗಾಗಿ ಅದನ್ನು ಹಾಕ್ಕೊಳ್ತೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅಲ್ಲಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಅನ್ನೋದು ಬರುತ್ತೆ. ನಾನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದ್ಯಾ ಅಂತ ಅಂದ್ಬಿಟ್ಟು ಒಂದ್ಸಲ ಟೇಸ್ಟ್ ನೋಡ್ತಾಯಿದ್ದೆ. ಸ್ವಲ್ಪ ಉಪ್ಪು ಕಮ್ಮಿ ಆದಂಗಿತ್ತು, ಹಾಗಾಗಿ ಇನ್ನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಅನ್ನಿಸ್ತು ತುಂಬ ಚೆನ್ನಾಗಿ ಇನ್ನೊಂದು ಸಲ ಇನ್ನೂ ಚೆನ್ನಾಗಿ ಮಾಡ್ಬೋದು ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು. ಹಾಗೆಯೇ ಇದಕ್ಕೆ ಗೋಡಂಬಿ ಕೂಡ ಹಾಕ್ತಾರೆ. ಗೋಡಂಬಿ ಇದ್ದಿದ್ದರೆ ಇನ್ನೂ ಕೂಡ ಚೆನ್ನಾಗಿರೋದು, ಮಕ್ಕಳು ಇಷ್ಟಪಟ್ಟು ಇನ್ನೂ ಕೂಡ ಚೆನ್ನಾಗಿ ತಿಂತಾರೆ. ಇದ್ರ ಜೊತೆಗೆ ಇನ್ನೂ ಒಂದು ಹೇಳಬೇಕಾಗಿತ್ತು, ನೀವೆಲ್ಲರೂ ಕೂಡ ಅಂದರೆ ಜಾಸ್ತಿ ಒತ್ತಿ ಒತ್ತಿ ಕೇಳ್ತಾ ಇರ್ತೀರ, ಅದನ್ನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ. ಇರೋದನ್ನು ಮುಚ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ ಅಲ್ಲ. ಮಾಂಗಲ್ಯ ಚೈನ್ ಡಿಸೈನು ನಿಮ್ಮದು ತೋರಿಸಿ ತೋರಿಸಿ ಅಂತ ಹೇಳ್ತಾಯಿದ್ರಿ, ಒರ್ಜಿನಲ್ಲ ಡೂಪ್ಲಿಕೇಟಾ ಅಂತ ಅಂದ್ಬಿಟ್ಟು. ಒರ್ಜಿನಲ್ ಏನಲ್ಲ, ಒರ್ಜಿನಲ್ ಇತ್ತು, ಬಟ್ ಇವಾಗಿಲ್ಲ. ಯಾವುದೋ ಒಂದು ಇದಕ್ಕೆ ಅಂತ ಅಂದ್ಬಿಟ್ಟು ಅದು ಪ್ರಾಬ್ಲಮ್ಗೆ ನಾವು ಬೇರೆ ಕಡೆ ಇಟ್ಟಿದ್ದೀವಿ.
ಅಂದರೆ ನಾನು ಹಾಕ್ಕೊಂಡಿರೋದು ಆರ್ಟಿಫಿಷಿಯಲ್ಲೇನೆ, ಅಂದರೆ ಗ್ಯಾರಂಟಿ ಬರುತ್ತಲ್ಲ ಅದು. ನಂದು ಮಾಂಗಲ್ಯ ಚೈನು ಅದೇನು ಡಿಸೈನ್ ಏನು ತೋರಿಸೋ ಅಂಥದ್ದೇನಿಲ್ಲ, ಆರ್ಟಿಫಿಷಿಯಲ್ ಅಲ್ವಾ. ಸೊ ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅದನ್ನೇ ಪದೇ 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 ಯಾರು ಕೂಡ ಕೇಳೋಕ್ಕೆ ಹೋಗಬೇಡಿ. ನನಗೂ ಬೇಜಾರಂತ ಅನಿಸುತ್ತೆ, ನೀವು ಕೇಳ್ತಾಯಿದ್ರೆ ನನಗೂ ಕೂಡ ಸುಮ್ಮನೆ ಮೆಸೇಜು ಕಮೆಂಟ್ಸ್ ಓದೋದಕ್ಕೂ ನನಗೆ ಇಷ್ಟ ಆಗಲ್ಲ, ಮತ್ತು ಬೇಜಾರಾಗ್ತಾ ಇರುತ್ತೆ. ನೀವು ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ. ಲಾಸ್ಟ್ ಟೈಮು ಮಾಂಗಲ್ಯ ಚೈನ್ ಡಿಸೈನ್ ಏನು ಅದು ಒರ್ಜಿನಲ್ ಅಲ್ಲ, ಗ್ಯಾರಂಟಿದು. ಹಾಗೆಯೇ ನಾನು ಹೊರಗಡೆ ಬಂದಿದ್ವಿ, ನನ್ನ ಫ್ರೆಂಡ್ಸು ಕೂಡ ನನ್ನ ಜೊತೆ ಬಂದಿದ್ದರು. ಅಂದರೆ ಫ್ರೆಂಡ್ಸ್ ಅಂತ ಅಂದರೆ ಮಗು ಎಲ್ಲ ಬಿಡ್ತೀನಲ್ವ, ಅವ್ರ ಜೊತೆ ನಾನು ಬಂದಿದ್ದಿತ್ತು. ಹಾಗಾಗಿ ಹೊರಗಡೆ ಬಂದಿದ್ವಿ. ಹಾಗೆಯೇ ಅವ್ರ ಫ್ರೆಂಡು ಕೂಡ ಜೊತೆಗೆ ಬಂದಿದ್ದರು. ನಾನು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಹಾಗೆಯೇ ಅವರೇ ಹೋಟೆಲಿಗೆ ಕರ್ಕೊಂಡೋಗಿದ್ರು. ನಾನು ಎರಡು ಜನ ಮಕ್ಕಳನ್ನ ಇಟ್ಕೊಂಡು ಬರೋಕ್ಕಾಗಲ್ಲ ಅಂತ ನಾನು ಎಷ್ಟು ಹೇಳಿದೆ, ಅವರು ಕೇಳಲಿಲ್ಲ. ಬಾ ಬಾ ಏನಾಗಲ್ಲ ಅಂತ, ನಾನು ಒಬ್ಬನ ಇಟ್ಕೊತೀನಿ, ನೀನು ಒಬ್ಬನ ಇಟ್ಕೊಳ್ಳಿ ಒಂದು ಬಾ ಬಾ ಅಂತ. ಬೇಲ್ಪುರಿ, ಪಾನಿಪುರಿ, ಹಾಗೆಯೇ ಲಾಸ್ಟಲ್ಲಿ ಕಾಫಿನ ಕುಡಿದು ಅಲ್ಲಿಂದ ಹೊರಟ್ವಿ. ನೈಟು ಅಂದರೆ ಮನೆಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ನೈಟು ಈ ರೀತಿ ನಮ್ಮ ಮನೆ ಮೇಲ್ಗಡೆ ಅಂದರೆ ಇದು ಬರುತ್ತೆ ನೋಡಿ, ಅಲೋವೆರಾ ಗಿಡ ಬರುತ್ತಲ್ಲ, ಅದರಲ್ಲಿ ಈ ರೀತಿ ಕಾಲು ಹೊಡೆದಿತ್ತು. ಇದು ಬಂದರೆ ಒಳ್ಳೆಯದಾ ಕೆಟ್ಟದಾ ಅಂತ ಅಂದ್ಬಿಟ್ಟು ಯಾರಾದರೂ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳ್ಕೊತೀನಿ. ಈ ರೀತಿ ಚೆನ್ನಾಗಿ ಅಂದರೆ ಬರೀ ಒಂದೇ ಒಂದು ನೈಟಲ್ಲಿ ಬಂದಿರೋದು, ಬಂದೇ ಇರಲಿಲ್ಲ ಇದು. ಫುಲ್ ಒಂಥರ ಹೆಂಗೆ ಅಂತಂದರೆ ಮಾಮೂಲಿ ಗಿಡ ಹಿಡ್ದಂಗೆ ಇತ್ತು, ಗಿಡ ಇದ್ದಂಗಿತ್ತು. ಅದು ನೀಟಾಗಿ ಒಂದೇ ದಿನಕ್ಕೆ ಕಾವಲು ಹಿಂಗೆ ಹೊಡೆದ್ಬಿಟ್ಟು ಹೂ ಥರ ಬಿಟ್ಬಿಟ್ಟಿದೆ. ಇದು ಕೆಟ್ಟದಂತಾರ ಅಥವಾ ಒಳ್ಳೇದಂತಾರ ಹೇಳಿ ನನಗೆ. ಹಾಗೆಯೇ ನಾನು ಇಂಡಿಪೆಂಡೆನ್ಸ್ ಡೇ ವ್ಲಾಗನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇದೇ ವ್ಲಾಗಲ್ಲಿ ಇದೇನೆ. ನಾನು ನನ್ನ ಮಗ ಡ್ಯಾನ್ಸ್ ಕ್ಲಾಸು ಮತ್ತು ಅಂದರೆ ಸಾರಿ ಡ್ಯಾನ್ಸ್ಗೆ ಮತ್ತು ಏರೋಬಿಕ್ಸ್ಗೆ ಸೇರಿದ್ನಂತೆ. ಬಟ್ ಅವರು ಹೆಂಗೆ ಮಾಡಿದ್ರು ಫ್ರೀ KG nursery ಮಕ್ಕಳು, ಆಮೇಲೆ LKG ಮಕ್ಕಳು ಯಾವ ರೀತಿ ಮಾಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಅಂದ್ಬಿಟ್ಟು ಫುಲ್ ಮನೆ ಕ್ಲೀನಿಂಗಲ್ಲಿ, ಒನ್ ಡೇ ಮನೆ ಕ್ಲೀನಿಂಗಲ್ಲಿ ಎಲ್ಲ ಮುಗ್ದೋಗಿದ್ದೆ. ಅಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಫುಲ್ ಮಲ್ಕೊಂಬಿಟ್ಟಿದ್ರು ಅವತ್ತು. ಹಾಗಾಗಿ ನನಗೆ ಸ್ಕೂಲ್ ಹತ್ರ ಬಂದು ಎಲ್ಲ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ವೀಡಿಯೋಸು, ಮನೇಲಿ ಕ್ಲೀನ್ ಮಾಡ್ತಾಯಿದ್ನಲ್ವ, ಹಾಗಾಗಿ. ಆಮೇಲೆ ಹೋಗಿ ಲಾಸ್ಟಲ್ಲಿ ರೆಡಿ ಮಾಡಿಬಿಟ್ಟು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ಡ್ಯಾನ್ಸ್ ಮುಗಿದ್ಮೇಲೆ ಮೇಡಮಿಗೆ ಫೋನ್ ಮಾಡಿ, ಆಗಿದ್ದರೆ ನನಗೆ ಫೋನ್ ಮಾಡಿ ಅಂತ ಹೇಳಿ, ಅವರು ಕರೆಕ್ಟಾಗಿ ಒಂದು 10:45 11 ಗಂಟೆಗೆಲ್ಲನೂ ಕೂಡ ಮಕ್ಕಳದೆಲ್ಲ ಮುಗ್ದಿತ್ತು, ಬೇರೆ ಫಂಕ್ಷನ್ ನಡೀತಾ ಇತ್ತು, ಬಂದು ಕರ್ಕೊಂಡೋಗಿ ಅಂತ ಹೇಳಿದರು. ಆಮೇಲೆ ಹೋಗಿ ಕರ್ಕೊಂಡು ಬಂದಬೇಕಾದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತಗೊಂಡಿದ್ದೆ, ಅದನ್ನು ನಾನು ನಿಮಗೆ ಆ್ಯಡ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಸ್ಕೂಲು ಅಷ್ಟೇ ತುಂಬ ಫ್ರೀಡಮ್ ಆಗಿದೆ.
ಅಂದರೆ ಮಕ್ಕಳಿಗೆಲ್ಲನೂ ಆಟ ಆಡೋದಕ್ಕೆ, ಲಂಚ್ ತಿನ್ನೋದಕ್ಕೆ, ಬೇರೆ ಥರ ಪರಿಸರದೊಳಗಡೆ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ವ, ಆ ರೀತಿ ಇದೆ. ತುಂಬ ಚೆನ್ನಾಗಿದೆ ಸ್ಕೂಲ್ ಒಂಥರ. ಮಕ್ಕಳು ಕೂಡ ಕೆಲವೊಂದೊಂದು ಸ್ಕೂಲುಗಳಲ್ಲಿ ಈ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ಟಿರ್ತಾರಲ್ಲ, ಆ ಥರ ಒಂಥರ ಕೊಂಪೆ ಥರ ಇರುತ್ತೆ. ನಮ್ಮ ಏರಿಯಾದಲ್ಲಿ ಕೆಲವೊಂದೊಂದು ಸ್ಕೂಲ್ ಆ ಥರ ಇದೆ. ಇದು ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಪರಿಸರದೊಳಗಡೆ ಮಕ್ಕಳು ಬೆಳೀತವೆ, ಆ ಥರ ಇದೆ. ಮುಂದೆ ಪಾರ್ಕಿಂಗ್ ಥರ ಗಿಡಗಳು ಅದೆಲ್ಲನೂ ಕೂಡ ಹಾಕಿದ್ದಾರೆ, ಚೆನ್ನಾಗಿ ಅನ್ನಿಸುತ್ತೆ. ಕೆಲವೊಂದೊಂದು ವಿಡಿಯೋನ ನಾನು ಹಾಕ್ಕೊಂಡಿರಲಿಲ್ಲ, ಸ್ಕೂಲಿಂದನೇ ಶೇರ್ ಮಾಡಿದರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾಟರ್ಡೇ ಯೂನಿಫಾರ್ಮ್ ಇದು, ಹಾಗಾಗಿ ಇದನ್ನೇ ಹಾಕಿ ಕಳಿಸಿ ಅಂತ ಹೇಳಿದರು. ಕೈಗೆ ಬ್ಯಾಂಡು, ಫ್ಲಾಗ್ ಕಲರ್ಸ್ನ ಅವರೇ ಟೇಪ್ನ ಕೊಟ್ಟಿದ್ದರು. ಅದಕ್ಕೆ 50 ರುಪೀಸ್ನ ಆ್ಯಡ್ ಮಾಡಿದರು, ನಾವು ಕೊಟ್ಬಿಟ್ಟು ಬರಬೇಕಾಗಿತ್ತು. ಅದ್ರ ಜೊತೆಗೆ ಅವರೇ ಏನು ಕೇಸರಿ, ಬಿಳಿ, ಹಸಿರು ಬಣ್ಣನ ಪೇಂಟಲ್ಲಿ ಮಕ್ಕಳಿಗೆಲ್ಲರಿಗೂ ಕೂಡ ಈ ರೀತಿ ಹಾಕಿದರು ಕೆನ್ನೆಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಎಲ್ಲ ಮಕ್ಳಿಗೂ ಅಷ್ಟೇ, ನಾನು ನನ್ನ ಮಗ ಒಬ್ಬಂಗೆ ಅಂತಲ್ಲ, ಎಲ್ಲ ಮಕ್ಳಿಗೂ ನರ್ಸರಿ, UKG, pre KG, ಆಮೇಲೆ LKG ಮಕ್ಳಿಗೆಲ್ಲರಿಗೂ ಕೂಡ ಇದೇ ರೀತಿ ಹಾಕಿದರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.